ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಯಾವುದೇ ವ್ಯಕ್ತಿಯಾಗಲಿ ಜೀವನದಲ್ಲಿ ಹಠ ಇರಬೇಕು, ಆಡಿಕೊಂಡವರ ಮುಂದೆ ಬೆಳೆದು ನಿಲ್ತೀನಿ ಅನ್ನೋ ಛಲ ಇರಬೇಕು. ಜೀವನ ಅನ್ನೋದು 3 ದಿನದ ಸಂತೆ. ಇಲ್ಲಿ ಯಾರೂ ಯಾವುದು ಶಾಶ್ವತವಲ್ಲ. ಕಾಲ ಅನ್ನೋ ಚಕ್ರದಲ್ಲಿ ಇವತ್ತು ಮೇಲಿದ್ದವರು ನಾಳೆ ಕೆಳಗಿಳಿತಾರೆ, ಇವತ್ತು ಕೆಳಗಿದ್ದವರು ಮೇಲೇರೇ ಏರ್ತಾರೆ. ಆದರೆ ಕಠಿಣ ಪರಿಶ್ರಮ ಇರಬೇಕು ಅಷ್ಟೇ. ನಿಸ್ವಾರ್ಥ ಮನಸ್ಸಿನಿಂದ ಮಾಡೋ ಯಾವುದೇ ಕೆಲಸವೂ ಕೈ ಕೊಡಲ್ಲ. ಒಂದಲ್ಲ ಒಂದು ದಿನ ನೀವು ಅಂದ್ಕೊಂಡಂತೆ ಕೈಗೂಡೆ ಕೈಗೂಡುತ್ತೆ. ಆತ್ಮೀಯರೇ, ಇಂಥದ್ದೇ ಛಲ ಬಿಡದೆ ಹಠ ಸಾಧಿಸಿ ತೋರಿಸಿದವರು ನಟ, ನಿರ್ದೇಶಕ, ಸಾಹಿತ್ಯಗಾರ shamanth ಗೌಡ. shamanth ಗೌಡ ಅಂದಾಕ್ಷಣ ಬಹುತೇಕರಿಗೆ ಗೊತ್ತಾಗಲ್ಲ. ಅದೇ ಬ್ರೋಗೌಡ ಅಥವಾ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ವೈಷ್ಣವ್ ಅಂದ್ರೆ ಯಾರಿಗೆ ತಾನೇ ಗೊತ್ತಾಗಲ್ಲ ಹೇಳಿ. ಅಷ್ಟರ ಮಟ್ಟಿಗೆ ಚಿರಪರಿಚಿತವಾಗಿರೋ ಮುಖ ಇವರದ್ದು. shamanth ಬಿಗ್ ಬಾಸ್ಗೆ ಬರೋವರೆಗೂ ಯಾರೊಬ್ಬರಿಗೂ ಗೊತ್ತಿರದ ಹುಡುಗ. ಬಿಗ್ ಬಾಸ್ನಿಂದ ಶುರುವಾದ ಜರ್ನಿ ಇವತ್ತು ಕಿರುತೆರೆಯಲ್ಲಿ ದೊಡ್ಡ ಹೆಸರು ತಂದ್ಕೊಡೋ ಮಟ್ಟಕ್ಕೆ ಬೆಳೆಸಿದೆ. ಇವತ್ತು shamanth ಗೌಡ ಅಂದ್ರೆ ಎಲ್ಲರೂ ಗುರುತು ಹಿಡಿತಾರೆ. ಅದೇ 4-5 ವರ್ಷದ ಹಿಂದೆ shamanth ಯಾರೊಬ್ಬರಿಗೂ ಬೇಡವಾದ ವ್ಯಕ್ತಿ. ಸಿನಿಮಾ ಇಂಡಸ್ಟ್ರಿಯವರಿಂದಲೇ ಅವಮಾನಕ್ಕೀಡಾದವರು. ಪಾತ್ರ ಕೊಟ್ಟಂತೆ ಮಾಡಿ ಹಿಂದೆ ಹೀಯಾಳಿಸಿದವರೆಷ್ಟೋ. ಇವನೊಬ್ಬ ನಟ ಆಗ್ತಾನ ಅಂತ ಗೇಲಿ ಮಾಡಿದವರು ಅದೆಷ್ಟೋ ಮಂದಿ. ಆದ್ರಿವತ್ತು ಅಂದು ಆಡಿಕೊಂಡವರ ಮುಂದೆ ಬೆಳೆದು ನಿಂತಿದ್ದಾರೆ. ಆತ್ಮೀಯರೇ, ನಟ shamanth ಗೌಡರ ಸಿನಿ ಜರ್ನಿ ನಿಜಕ್ಕೂ ರೋಚಕ. ಇವರು ಬೆಳೆದು ಬಂದ ಹಾದಿ ಅಷ್ಟು ಸುಲಭದ್ದಾಗಿರಲಿಲ್ಲ. ಕಲ್ಲು ಮುಳ್ಳುಗಳನ್ನೇ ಮೆಟ್ಟಿ ನಿಂತು ಈ ಹಂತಕ್ಕೆ ಬೆಳೆದು ನಿಂತಿದ್ದಾರೆ. shamanth ಬದುಕಿನ ರಿಯಲ್ ಕಹಾನಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, shamanth ಏನು ಪ್ರೊಫೆಷನಲ್ ಕಲಾವಿದನಲ್ಲ. ಹೀರೋ ಆಗಬೇಕು, ಸಿನಿಮಾ ರಂಗವನ್ನ ಆಳಬೇಕು ಅಂತ ಕನಸು ಕಂಡವರಲ್ಲ. ಇವರಲ್ಲಿರೋ ಟ್ಯಾಲೆಂಟ್ ಈ ಮಟ್ಟಕ್ಕೆ ಬೆಳೆದು ನಿಲ್ಲಿಸಿದೆ. ದೊಡ್ಡವರು ಒಂದು ಮಾತು ಹೇಳ್ತಾರೆ, ಟ್ಯಾಲೆಂಟ್ ಅನ್ನೋದು ಯಾರಪ್ಪನ ಮನೆಯ ಆಸ್ತಿಯಲ್ಲ ಅಂತ. ಈ ಮಾತು ಅಕ್ಷರಶಃ 100ಕ್ಕೆ 100 ಸತ್ಯ ಬಿಡಿ. ಟ್ಯಾಲೆಂಟ್ ಇದ್ದವರಿಗೆ ಒಂದಲ್ಲ ಒಂದಿನ ಒಳ್ಳೆ ವೇದಿಕೆ ಸಿಕ್ಕೇ ಸಿಗುತ್ತೆ ಅಂತಾರಲ್ಲ, ಅದು ನಿಜಾನೇ. shamanth ಬಾಳಲು ಇದು ನಿಜ ಆಗಿದೆ. ಬ್ರೋಗೌಡ ಅಲಿಯಾಸ್ shamanth ಗೌಡ ಮೂಲತಃ ದಾವಣಗೆರೆ ಜಿಲ್ಲೆಯವರು. ವಿದ್ಯಾಭ್ಯಾಸದ ಸಲುವಾಗಿ ಬೆಂಗಳೂರಿಗೆ ಬಂದವರು. shamanth ಗೌಡ ಹುಟ್ಟಿದ್ದು 1995ರ ಡಿಸೆಂಬರ್ 25ರಂದು. ಪ್ರಾಥಮಿಕ ಶಿಕ್ಷಣ ಮುಗಿಸಿದ್ದೆಲ್ಲ ಹುಟ್ಟೂರು ದಾವಣಗೆರೆಯಲ್ಲೇ. ಬಳಿಕ ಪಿಯುಸಿ ಓದೋದಕ್ಕೆ ಅಂತ ಬೆಂಗಳೂರಿನ ಶ್ರೀ ಭಗವಾನ್ ಮಹಾವೀರ್ ಜೈನ್ ಯೂನಿವರ್ಸಿಟಿಗೆ ಸೇರ್ಕೊಳ್ತಾರೆ. ಬಳಿಕ ಪೆಸಿಟ್ ಯೂನಿವರ್ಸಿಟಿಯಲ್ಲಿ ಇಂಜಿನಿಯರಿಂಗ್ ಪದವಿ ಕೂಡ ಪಡಿತಾರೆ. ಇಂಜಿನಿಯರಿಂಗ್ ಮುಗಿಸಿರೋ shamanth ಕಂಪನಿ ಕೆಲಸಕ್ಕೆ ಹೋಗಿದ್ರೆ ಕೈತುಂಬಾ ಸಂಬಳ ಸಿಕ್ತಿತ್ತು. ಆದ್ರೆ shamanthಗೆ ಸಿನಿಮಾ ಅಂದ್ರೆ ಒಂಥರ ಹುಚ್ಚು, ಒಂಥರ ಫ್ಯಾಷನ್. ಇದೇ ಕಾರಣಕ್ಕೆ ಬಣ್ಣದ ಪ್ರಪಂಚ ಆಯ್ದುಕೊಳ್ತಾರೆ. ಆತ್ಮೀಯರೇ, shamanth ನಟನಾಗಬೇಕು ಅಂತ ಕನಸು ಕಾಣ್ತಾ ಇದ್ದ ಕಾಲ ಅದು. ಯಾರೋ ಸ್ನೇಹಿತರು ಸಿನಿಮಾ ಒಂದರ ಆಡಿಷನ್ ನಡೀತಾ ಇದೆ, ನೀನು ಹೋಗಿ ಟೆಸ್ಟ್ ಕೊಟ್ಟು ಬಾ ಅಂತ ಹೇಳಿದ್ರಂತೆ.
ಮೊದಲೇ ಒಂದು ಚಾನ್ಸ್ ಸಿಕ್ಕರೆ ಸಾಕು ಅಂತ ಕಾಯ್ತಿದ್ದವರಿಗೆ ಅವಕಾಶ ಇದೆ ಅಂದ್ರೆ ಬಿಡ್ತಾರ ಹೇಳಿ? ಆಡಿಷನ್ ನಡೆಯೋ ಸ್ಥಳಕ್ಕೆ ಹುಡ್ಕೊಂಡು ಹೋಗ್ತಾರೆ. ಆಡಿಷನ್ ಅಲ್ಲಿ ಸೆಲೆಕ್ಟ್ ಕೂಡ ಆಗ್ತಾರೆ. ಆ ಸಿನಿಮಾದ ಸಣ್ಣ ಪಾತ್ರವೊಂದನ್ನ ಶಮಂತ್ಗೆ ಕೊಟ್ಟಿರ್ತಾರೆ. ಪಾತ್ರ ಯಾವುದಾದ್ರೆ ಏನಂತೆ, ಸಿಕ್ಕಿರೋ ಅವಕಾಶವನ್ನ ಕೈತುಂಬ ಬಾಚ್ಕೊಳ್ಬೇಕು ಅನ್ನೋದು shamanth ಗೋಲ್ ಆಗಿತ್ತು. ಹೀಗಾಗಿಯೇ ತಮ್ಮ ಪಾತ್ರದ ಹಿಂದಿನ ದಿನ ನಿದ್ದೆ ಬಿಟ್ಟು ಹತ್ತಾರು ಕನಸು ಕಂಡಿದ್ರು. ನನಗೂ ಒಂದೊಳ್ಳೆ ಚಾನ್ಸ್ ಸಿಕ್ಕಿದೆ, ನಾನು ತೆರೆ ಮೇಲೆ ಬರ್ತೀನಿ, ಮುಂದೆ ಹೀರೋ ಆಗ್ತೀನಿ ಅಂತೆಲ್ಲ ಕನಸು ಕಂಡಿದ್ರು. ಆ ಸಿನಿಮಾದಲ್ಲಿ ಕೊಟ್ಟಿದ್ದ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು ಕೂಡ. ಆದ್ರೆ ಸಿನಿಮಾ ರಿಲೀಸ್ ಆದ ದಿನ shamanth ಪಟ್ಟ ನೋವು ಅಷ್ಟಿಷ್ಟಲ್ಲ. ಸಿನಿಮಾ ರಿಲೀಸ್ ಆಗೋವರೆಗೂ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಇದೆ ಅಂತಾನೆ shamanth ಆಸೆ ಕಣ್ಗಳಿಂದ ಕಾಯ್ತಿದ್ರು. ಆದ್ರೆ ಕೊನೆಗೆ ಸಿನಿಮಾ ರಿಲೀಸ್ ಆದಾಗ ತಮ್ಮ ಪಾತ್ರವನ್ನ ಕಟ್ ಮಾಡಿದ್ದು ಗೊತ್ತಾಗಿತ್ತು. ಅವತ್ತು ನೊಂದ ಪಾಡು ಅಷ್ಟಿಷ್ಟಲ್ಲ. ಅನ್ಸಿಕ್ಕ ಮೊದಲ ಸಿನಿಮಾದಲ್ಲೇ ಹೀಗಾಯ್ತಲ್ಲ ಅಂತ ಕಣ್ಣೀರು ಸುರಿಸಿದ್ರು. ಅಂದಿನ ನೋವೇ ಇಂದು ಈ ಮಟ್ಟಕ್ಕೆ ತಂದು ನಿಲ್ಸಿದ್ದು. ಆತ್ಮೀಯರೇ, ಮೊದಲ ಸಿನಿಮಾದಲ್ಲೇ ಆದ ಅವಮಾನ, ನೋವು ಶಮಂತ್ರನ್ನ ಮತ್ತಷ್ಟು ಗಟ್ಟಿ ಮಾಡಿತ್ತು. ಒಂದೊಳ್ಳೆ ಅವಕಾಶಕ್ಕಾಗಿ ಕಾಯ್ತಾ ಇದ್ದ ಬ್ರೋಗೌಡ ಕೊನೆಗೆ ತಮಗ್ ತಾವೇ ವೇದಿಕೆ ಸೃಷ್ಟಿಸಿಕೊಳ್ತಾರೆ. ಸ್ಫೂರ್ತಿದಾಯಕ ಮಾತು, ಮೋಟಿವೇಶನಲ್ ಭಾಷಣಗಳ ಮೂಲಕ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ನಲ್ಲಿ ಗಮನ ಸೆಳೆಯೋದಕ್ಕೆ ಶುರು ಮಾಡಿದ್ರು. ಇವರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆದ್ವು. ಬೇರೆಯವರು ಅವಕಾಶ ಕೊಡದೇ ಇದ್ರೆ ಏನಂತೆ, ನಾನೇ ಅವಕಾಶ ಸೃಷ್ಟಿ ಮಾಡ್ಕೊಳ್ತೀನಿ ಅಂತ ವೆಬ್ ಸೀರೀಸ್ ಮಾಡಿದ್ರು. ಈ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಸಂಚಲನ ಮೂಡಿಸಿದ್ರು. shamanth ಗೌಡ ಆಗಿದ್ದವರು ಬ್ರೋ ಗೌಡ ಆಗಿದ್ದು ಇಲ್ಲಿಂದಲೇ. shamanth ನಟಿಸಿದ್ದ ವೆಬ್ ಸೀರೀಸ್ ಒಂದರಲ್ಲಿ ಬ್ರೋಗೌಡ ಅನ್ನೋ ಪಾತ್ರ ನಿರ್ವಹಿಸಿದ್ರಂತೆ. ಆ ಪಾತ್ರ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿತ್ತು. ಇದೇ ಕಾರಣಕ್ಕೆ ಅಷ್ಟು ದಿನ shamanth ಗೌಡ ಆಗಿದ್ದವರು ಇಲ್ಲಿಂದ ಬ್ರೋಗೌಡ ಆದ್ರು. ಆತ್ಮೀಯರೇ, ಎಂಜಿನಿಯರಿಂಗ್ ಬಿಟ್ಟು ಸಿನಿಮಾ ಕ್ಷೇತ್ರದಲ್ಲಿ ಏನಾದ್ರೂ ಒಂದು ಸಾಧನೆ ಮಾಡಲೇಬೇಕು ಅಂತ ಸುತ್ತಾಡಿ ಸುತ್ತಾಡಿ ಸೋತು ಹೋಗಿದ್ದ ಶಮಂತ್ಗೆ ಜೀವನ ಕೊಟ್ಟಿದ್ದೇ ಬಿಗ್ ಬಾಸ್. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದ shamanth ಬಾಗುರು ಎಣ್ಣೆ ಹೊಡಿ ಅನ್ನೋ ಸಾಂಗ್ ಮಾಡಿ ಟ್ರೆಂಡ್ ಸೆಟ್ ಮಾಡಿದ್ರು. ತಕ್ಕಮಟ್ಟಿಗೆ ಪರಿಚಿತ ಮುಖ ಆಗಿದ್ರಿಂದ ಬಿಗ್ ಬಾಸ್ ಕನ್ನಡ ಸೀಸನ್ 8ಕ್ಕೆ shamanth ಕಾಲಿಡ್ತಾರೆ. ಇದು shamanth ಪಾಲಿಗೆ ಸಿಕ್ಕ ಬಹುದೊಡ್ಡ ಅಪಾರ್ಚುನಿಟಿ. ಬಿಗ್ ಬಾಸ್ಗೆ ಹೋಗಬೇಕು ಅಂತ ಅದೆಷ್ಟೋ ಮಂದಿ ಕನಸು ಕಾಣ್ತಾರೆ. ಇಲ್ಲಿ ಹೋಗಿ ಬಂದ ಹಲವರು ಸೆಟಲ್ ಆಗಿದ್ದೇ ಹೆಚ್ಚು. ಹೀಗಾಗಿಯೇ ಇಂತಹದ್ದೊಂದು ದೊಡ್ಡ ವೇದಿಕೆಯನ್ನ ತನ್ನ ಕೈಲಾದಷ್ಟು ಮಟ್ಟಿಗೆ ಬಾಚ್ಕೊಂಡವರು ನಟ shamanth. ಇಲ್ಲಿ ಇದ್ದಷ್ಟು ದಿನ ತಮ್ಮ ಪ್ರತಿಭೆಯನ್ನ ಹೊರ ಹಾಕ್ತಾನೆ ಬಂದ್ರು. ಗೀತರಚನೆ, ಸಂಗೀತ, ಗಾಯನ, ನಟನೆ ಹೀಗೆ ಎಲ್ಲದರಲ್ಲೂ shamanth ಸಿಕ್ಕಾಪಟ್ಟೆ ಇಂಪ್ರೆಸ್ ಮಾಡಿದ್ರು. ಕಿಚ್ಚ ಸುದೀಪ್ ಸಹ ಇವರ ಹಾಡಿನ ಸಾಲುಗಳಿಗೆ ಮನಸೋತಿದ್ರು. ಆದ್ರೆ ಬಿಗ್ ಬಾಸ್ನಿಂದ ಹೊರಬಂದ ಮೇಲೆ ಒಂದಿಷ್ಟು ಕಾಲ ಎಲ್ಲೂ ಕಾಣಿಸ್ಕೊಳ್ಳೋದೇ ಇಲ್ಲ. ಹೇಳ್ಕೊಳ್ಳೋ ಮಟ್ಟಿಗೆ ಶಮಂತ್ಗೆ ಚಾನ್ಸ್ ಸಿಗೋದಿಲ್ಲ. ದೊಡ್ಡವರು ಒಂದು ಮಾತು ಹೇಳ್ತಾರೆ, ಕಾದವನು ಬಾಳಿಯಾನು ಅಂತ.
shamanth ಸಹ ನನಗಂತಾನೆ ಒಂದಿನ ಬಂದೇ ಬರುತ್ತೆ ಅಂತ ಆಸೆ ಕಣ್ಗಳಿಂದ ಕಾದಿದ್ರು. shamanth ಕಾಡಿದ್ದಕ್ಕೆ ಮೋಸ ಆಗ್ಲಿಲ್ಲ ಬಿಡಿ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿರೋ ಭಾಗ್ಯಲಕ್ಷ್ಮಿ ಅನ್ನೋ ಸೀರಿಯಲ್ನಲ್ಲಿ ಲೀಡ್ ರೋಲ್ನಲ್ಲಿ ನಟಿಸ್ತಿದ್ದಾರೆ. ಸದ್ಯದ ಮಟ್ಟಿಗೆ ಈ ಸೀರಿಯಲ್ ಎಷ್ಟು ಪಾಪ್ಯುಲರ್ ಆಗಿದೆ ಅಂದ್ರೆ ಟಿಆರ್ಪಿಯಲ್ಲಿ ನಂಬರ್ 1 ಸ್ಥಾನಕ್ಕೂ ಏರಿತ್ತು. ಆತ್ಮೀಯರೇ, shamanth ಗೌಡ ಮನೆಯಲ್ಲಿ ಒಳ್ಳೆ ಸ್ಥಿತಿವಂತರೇನಲ್ಲ, ಅಪ್ಪ ಅಮ್ಮ ತುಂಬಾನೇ ಬಡವರು. ಇದನ್ನ ಬಿಗ್ ಬಾಸ್ ನಲ್ಲಿ ತಾವೇ ಹೇಳ್ಕೊಂಡಿದ್ರು. ಇವತ್ತು ನಾನು ಈ ಮಟ್ಟಿಗೆ ಬಂದಿದ್ದಕ್ಕೆ ನನ್ನ ತಂದೆ ತಾಯಿ ಉಸಿರಾಡ್ತಿದ್ದಾರೆ ಅಂತ. ಸಾವಿರ ಕಷ್ಟ ಬರ್ಲಿ, ಎಲ್ಲವನ್ನ ಮೆಟ್ಟಿ ನಿಲ್ತೀನಿ ಅನ್ನೋ ಛಲ ಇರಬೇಕು, ಅದು ಇವರಲ್ಲಿತ್ತು. ಇದೇ ಇವತ್ತ ಬೇರೆ ಎಕ್ಸಾಂಪಲ್ ಬೇಕಾ ಹೇಳಿ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.